ನಾವು ಏನು ಸಾಧಿಸಿದ್ವಿ ಅನ್ನೋದಕ್ಕಿಂತ ಎಷ್ಟು ಸಾರ್ಥಕ ಆಯಿತು ಅನ್ನೋದು ಬೇಕು ಈ ಪ್ರಪಂಚದೊಳಗೆ. ನಾನು ಕಲ್ತಿರೋದು ಎಷ್ಟು ಉಪಯೋಗ ಆಯಿತು, ನನಗಾಯ್ತೋ ಸಮಾಜಕ್ಕಾಯ್ತೋ, ಇದಾರು ಬೇಕಲ್ಲ. ರಾಮಕೃಷ್ಣ ಪರಮಹಂಸರು ಕೂತಿದ್ರು, ಅಲ್ಲೊಂದು ಒಳೆ ದಂಡೆಲ್ಲಿ ಕೂತಿದ್ರು. ಒಬ್ಬ ಸನ್ಯಾಸಿ ಬಂದ, ಏನ್ ಗಡ್ಡ ಗಿಡ್ಡ ಬಿಟ್ಕೊಂಡು ರುದ್ರಾಕ್ಷಿ ಎಲ್ಲ ಹಾಕೊಂಡು ಏನ್ ಕಾವಿ ಬಟ್ಟೆ ಎಲ್ಲ ಧರ್ಸ್ಕೊಂಡು ಬಂದ. ಯಾರಲ್ಲಿ ರಾಮಕೃಷ್ಣ ಪರಮಹಂಸ ಅಂದ್ರು. ನಾನೇ ಕಣಪ್ಪ, ನಾನೇ. ಏನೋ ಅಂದ್ರು. ಏನ್ ಸಾಧನೆ ಮಾಡಿದ್ಯೋ ನೀನು? ಏನು ಮಾಡಿಲ್ಲ, ಕಾಳಿಕಾ ಮಾತೆ ಉಪಾಸನೆ ಮಾಡ್ತೀನಿ, ನನ್ನನ್ನು ನಾನು ಅರ್ಥ ಮಾಡ್ಕೊಂಡು ನೀನು ಅಷ್ಟೇ ಸಾಧನೆ ಅಂದ್ರು. ನಾನೇನ್ ಸಾಧನೆ ಮಾಡಿ ಗೊತ್ತಾ ಅಂದ್ರು. ಏನ್ ಮಾಡಿದ್ಯಪ್ಪ ಅಂದ್ರು ರಾಮಕೃಷ್ಣ ಪರಮಹಂಸರು. ನೀರ್ ಮೇಲೆ ನಡೀತೀನಿ ನಾನು ಅಂದ್ರು. ನೀರ್ ಮೇಲೆ ನಡೀತೀನಿ, ಎಲ್ಲಿ ನಡೆದು ತೋರ್ಸು ಅಂದ್ರು. ಅವನ ಕೈಲಿ ಕಮಂಡ್ಲ ಹಿಡ್ಕೊಂಡು ಹೊಳೆ ಮೇಲೆ ನಡೆದು ಬಿಟ್ಟ ಅವನು. ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬಂದ. ಸಾವಿರಾರು ಜನ ನೋಡಿ ಸಂತೋಷ ಪಟ್ಟು, ಆಹಾ ಎಷ್ಟು ಚೆನ್ನಾಗಿ ನಡೆದ್ನಪ್ಪ ಪುಣ್ಯಾತ್ಮ, ನೋಡು ನನ್ನ ಸಾಧನೆ ಎಷ್ಟು ದೊಡ್ಡದು, ನೀನ್ ನಡೆದು ತೋರಿಸ್ತೀಯಾ ಅಂದ್ರು ಅವರು. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಹೇಳಿದ್ರು, ಈ ನೀರ್ ಮೇಲೆ ನಡೀದ ಕಲಿಕೆ ಎಷ್ಟು ವರ್ಷದಿಂದ ಸಾಧನೆ ಮಾಡಿದ್ಯಾ ನೀನು ಅಂದ್ರು. ಮೂವತ್ತು ವರ್ಷದಿಂದ ಸಾಧನೆ ಮಾಡಿ ಕಲ್ತೀವನಿ ಅಂದ್ರು. ಅದಕ್ಕೆ ಅವ್ರಂದ್ರು, ಎರಡು ರೂಪಾಯಿ ಕೊಟ್ರೆ ದೋಣಿಯವರು ಆಚೆ ಕೆಳಗೆ ದಾಟಿಸ್ತಾರಪ್ಪ, ಇದು ಕಲಿಕೆ ಮೂವತ್ತು ವರ್ಷ ವ್ಯರ್ಥ ಮಾಡಿದ್ಯಲ್ಲ ಮೂರ್ಖ ಅಂದ್ರು. ಇದು ಯಾಕೆ ಕಲಿಕೆ ಹೋದೆ, ದೋಣಿಯವರು ಇದ್ರು ಎರಡು ರೂಪಾಯಿ ಕೊಟ್ರೆ ಇಲ್ಲ ಅದು ಇಲ್ಲ ಅಂದ್ರೆ ಪ್ರೀನೇ ಕರ್ಕೊಯ್ತಾರ ಅವರು, ಇದು ಸಾಧನೆಯ ನಿಂದು? ಯೋಚಿಸ್ಬೇಕು, ಏನ್ ಸಾಧಿಸ್ಬೇಕು ನಾನು ಅನ್ನೋದು ಯೋಚಿಸ್ಬೇಕು ಬಂಧುಗಳೇ. ಅಥವಾ ಸಾಧಿಸಿದ್ದು ಸಂಪಾದಿಸಿದ್ದು ಖರ್ಚಂಗಾಯ್ತು. ಇವತ್ತೊಂದು ಐದು ಸಾವಿರ ರೂಪಾಯಿ ಕೊಟ್ಟಿರ್ಬೋದಾ ನೀವು ದೇವಸ್ಥಾನಕ್ಕೆ? ಆ ಐದು ಸಾವಿರ ರೂಪಾಯಿಗೆ ಒಂದು ರಸೀದಿ ಕೊಡ್ತಾರ ಅವರು. ಎಷ್ಟು ಸತ್ ನೋಡ್ತಾರ್ರಿ ಅದನ್ನ? ಅಲ್ಲೊಂದು ಫೋಟೋ, ಬಸವಪ್ಪನ ಫೋಟೋ ಅದೇ, ಕೆಳಗಡೆ ನಿಮ್ಮ ಹೆಸರದೇ, ನಿಮ್ಮ ಕುಟುಂಬದ ಹೆಸರದೇ. ನೋಡಿದ್ರೆ ಆನಂದ ಆಗತ್ತೆ, ಅಭಿಮಾನ ಉಕ್ಕತ್ತೆ. ನಾನು ಐದು ಸಾವಿರ ಕೊಟ್ಟೆ, ನಾನು ಐದು ಸಾವಿರ ಕೊಟ್ಟೆ ಅಂತ ಊರಿಗೆಲ್ಲ ಹೇಳ್ಕೊ ಓಡಾಡ್ಬೋದು, ನೆಂಟ್ರಿಗೆ ಹೇಳ್ಬೋದು, ರಸೀತಿ ಶೋಕೇಶಲ್ಲಿ ಇಡ್ಬೋದು, ಬೀಗರಿಗೆ ಹೇಳ್ಬೋದು, ಅಳಿಮೈಂಗ್ ತೋರಿಸ್ಬೋದು ಅಲ್ವಾ? ಅಪೋಲೋ ಆಸ್ಪತ್ರೆಗೆ ಐದು ಲಕ್ಷ ಕಟ್ಬಿಟ್ಟು ಯಾರಿಗೆ ತೋರಿಸಿಯಪ್ಪ ರಸೀತಿಯ? ತೋರ್ಸೋಕೆ ಅದ್ ನೋಡಿ ಹೆಂಗ್ ಕಟ್ಟಿವ್ ನೋಡು, ಹೆಂಗ್ ಕಟ್ಟಿವ್ ನೋಡು ಅನ್ನೋಕಾದ ಕಟ್ಟು ನೀನು ಹಣೆ ಬರ್ ಬಂದದ್ದೆ ಅಂತ. ಐದು ಸಾವಿರ ರೂಪಾಯಿ ಕೊಟ್ಟದ್ದು ಸಂತೋಷ ಕೊಡ್ತು. ನೀವೇ ಖರ್ಚು ಮಾಡಿ ಅದನ್ನ ಆಸ್ಪತ್ರೆ ಖರ್ಚು ಮಾಡಿ ಬಂದ ಐದು ಲಕ್ಷ ಯಾಕೋ ಬೇಸರ ಉಂಟು ಮಾಡ್ತು. ಅದಕ್ಕೆ ಭಗವಂತನ ಮುಂದೆ ಒಂದ್ಸಲ ಕೇಳ್ಕೋಬೇಕಂತೆ, ನಾನೇನೋ ಸಂಪಾದಿಸ್ತೀನಿ, ನಾನು ಸಂಪಾದನೆ ಮಾಡೋದು ಸ್ವಲ್ಪ ಒಳ್ಳೆ ಮಾರ್ಗದಲ್ಲಿ ಖರ್ಚಾಗುವಂಗೆ ಮಾಡಪ್ಪ. ಬೇಕಾದ್ರೆ ನಿನ್ನ ಸನ್ನಿಧಾನದಲ್ಲಿ ಸಾವಿರ ಜನಕ್ಕೆ ಅನ್ನ ಹಾಕ್ಬಿಡ್ತೀನಿ. ಯಾರ ಬಡ ಮಕ್ಳು ಓದೋಕ್ಕಿಲ್ಲ ಅಂದ್ರೆ ಅವ್ರಿಗೊಂದು ಇಪ್ಪತ್ತು ಸಾವಿರ ಹಣ ಕೊಟ್ಬಿಡ್ತೀನಿ. ಧರ್ಮ ಕಾರ್ಯ ಯಾವ್ದಾದ್ರು ಆದ್ರೆ ಅದಕ್ಕೇನಾದ್ರೂ ಒಂದು ಸಹಕಾರ ಮಾಡ್ತೀನಿ. ಸುಮ್ಮನೆ ವ್ಯರ್ಥವಾಗಿ ಎಲ್ಲೆಲ್ಲೋ ಕಟ್ಸಿದ್ರೆ ನನಗೂ ಹೊಟ್ಟೆ ಬರೀತದೆ. ಆಸ್ಪತ್ರೆ ಕಟ್ಟುವ ಹಣ ಅಥವಾ ಮಗ ಕಲಿಬಾರದು ಕಲ್ತಿ ವ್ಯರ್ಥ ಮಾಡುವಂತ ಹಣ ವಿಚಿತ್ರವಾಗಿ ಖರ್ಚು ಮಾಡ್ತಾರೆ ಜನ. ಒಂದು ಸಾರ್ಥಕದ ಮನರಂಜನೆ ಬೇಕ್ರಿ. ನಮ್ಮ ಸಂತೋಷಕ್ಕೂ ಒಂದು ಅರ್ಥ ಇದೆ, ಸಂತೋಷಕ್ಕೂ ಒಂದು ಅರ್ಥ ಇದೆ. ಒಂದು ಸಿನಿಮಾ ನೋಡ್ಬೋದು, ಒಂದ್ ಕಡೆ ಎಲ್ಲಾರ ಹೆಂಡತಿ ಮಕ್ಳ ಕರ್ಕೊಂಡೋಗಿ ಸುತ್ತಾಡ್ಕೊಂಬರ್ಬೋದು, ಅದು ಸಂತೋಷನೇ. ಅದು ಹೊರತುಪಡಿಸಿ ಕೆಲವು ಖರ್ಚುಗಳಿದಾವಲ್ಲ, ದುಃಖ ಆಗ್ತದೆ. ಅದಕ್ಕೆ ಸದ್ವಿನಿಯೋಗ ಅಂತ ಕರೆದ್ರು. ಯಾವ್ದಾದ್ರು ಒಬ್ಬ ಬಡ ಹುಡುಗ ಜಾತಿ ಮತ ಮೀರಿ ಆ ಹುಡುಗ ವಿದ್ಯಾವಂತ, ಅವ್ನು ಓದ್ಲಿಕ್ಕೆ ಸ್ವಲ್ಪ ಅನಾನುಕೂಲ ಇದೆ ಅಂದಾಗ ನೀವು ಮಾಡೋ ಅನುಕೂಲ ಅದೆಲ್ಲ ಅದು ಬಸವಪ್ಪನ ತಲೆ ಮೇಲೆ ಬಿಲ್ವ ಪತ್ರ ಇಟ್ಟಷ್ಟೇ ಪುಣ್ಯವನ್ನು ಕೊಡುತ್ತೆ. ಹಸಿದ ಬಟ್ಟೆಗಂತೂ ತನ್ನ ಹಾಕ್ತೀವಲ್ಲ, ಅದು ಭಗವಂತನಿಗೆ ಬೆಣ್ಣೆ ಅಲಂಕಾರ ಮಾಡಿದಷ್ಟೇ ಒಳ್ಳೆಯದನ್ನು ಮಾಡುತ್ತೆ ನಮಗೆ. ಅದಕ್ಕೆ ನಾವು ಸಂಪಾದಿಸಿದಂಥ ಹಣ ಸದ್ವಿನಿಯೋಗ ಆಗಬೇಕು, ಸಾಧನೆ ಅನ್ನೋದು ಸಾರ್ಥಕ ಆಗಬೇಕು. ಇಲ್ಲ ಅಂದ್ರೆ ನೀನೇನಪ್ಪ ಸಾಧಿಸ್ತೆ? ರಾಮಕೃಷ್ಣ ಪರಮಹಂಸರು ಹೇಳಿದ್ರಲ್ಲ, ನೀನ್ ನೀರ್ ಮೇಲೆ ನಡಿಕ್ ಮೂವತ್ತು ವರ್ಷ ಕಲ್ತಿದ್ದಿ, ಎರಡು ರೂಪಾಯಿ ಕೊಟ್ರೆ ಆಚೆ ಕಾಲ ಬಿಟ್ಬಿಡ್ತಿದ್ರಲ್ಲ ಪುಣ್ಯಾತ್ಮ ಅಂತ. ಅದಕ್ಕೋಸ್ಕರ ಯಾವುದು ಸಾಧನೆ, ಯಾವುದು ಸಾರ್ಥಕತೆ ಅರ್ಥ ಮಾಡ್ಕೊಂಡು ಬದುಕೋಣ ಬಂದ.
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ. ನಿನ್ನ ಸೇವೆ ಒಂದೇ ಉಸಿರಾಗಿದೆ, ಆ ಮಹದೇವ ನಾಮವೇ ಬದುಕಾಗಿದೆ. ಮುಕುತಿ ನೀಡೋ ಮಾದೇವ, ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ. ಬಾಳಲ್ಲಿ ನೋವು ನೂರು ಮಡುವಾಗಿದೆ, ಕಣ್ಣೀರ ಕೋಡಿ ಹರಿದು ಕಡಲಾಗಿದೆ. ಸಿರಿತನವ ಎಂದು ಕೇಳೆ ಮಹದೇಶ್ವರ, ಬಡತನದ ಬೇಗೆ ತಾಳೆ ಗಂಗಾಧರ. ಮನೆ ದೇವ ಮಾದೇಶ್ವರನೇ ಮೊರೆ ಕೇಳೆಯ ಸ್ವಾಮಿ, ಮನೆ ದೇವ ಮಾದೇಶ್ವರನೇ ಮೊರೆ ಕೇಳೆಯ, ಮೊರೆ ಕೇಳಿ ನೀನೊಂದು ಮಾತಾಡೆಯ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ. ನಾಲಿಗೆಯು ನಿನ್ನ ನಾಮ ಕೊಂಡಾಡಿದೆ, ಎದೆಯಲ್ಲಿ ನಿನ್ನ ನೇಮ ಎಲೆಯಾಗಿದೆ. ಅಳಿದೋಗು ಈ ದೇಹ ದಿನ ನೆನೆದಿದೆ, ಕೊನೆವರೆಗೂ ನಿನ್ನ ಹೆಸರೇ ಉಸಿರಾಗಿದೆ. ಕಣ್ಣೀರಲೇ ತೊಳೆವೆ ನಿನ್ನ ಪಾದವ ಸ್ವಾಮಿ, ಕಣ್ಣೀರಲೇ ತೊಳೆವೆ ನಿನ್ನ ಪಾದವ, ಶಿರ ನಿನ್ನ ಚರಣದಲ್ಲಿಡುವೆ ಕಾಪಾಡೆಯ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ. ಹಗಲಿರಲಿ ಇರುಳೇ ಇರಲಿ ನಿನ್ನ ಧ್ಯಾನವೇ, ಒಡಲಾಳದಲ್ಲೂ ನಿನ್ನ ಗುಣಗಾನವೇ.
ಮರು ಜನ್ಮ ಇದ್ದರೆ ನನಗೆ ಒಂದಾಸೆಯೂ, ಪ್ರತಿ ಜನ್ಮದಲ್ಲೂ ನಿನ್ನ ದಾಸನಾಗಿಸು. ನಿನ್ನ ಮಹಿಮೆ ಹಾಡೋದಂತೆ ನನಗಾಸರೆ ಸ್ವಾಮಿ. ನಿನ್ನ ಮಹಿಮೆ ಹಾಡೋದಂತೆ ನನಗಾಸರೆ ಸ್ವಾಮಿ. ಬಿಡಿಸಯ್ಯ ಮಾದೇಶ್ವರನೇ ಭವದಾಸರೇ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ. ನಿನ್ನ ಸೇವೆ ಒಂದೇ ಉಸಿರಾಗಿದೆ, ಆ ಮಹದೇವನಾಮವೇ ಬದುಕಾಗಿದೆ. ಮುಕುತಿ ನೀಡೋ ಮಾದೇವ, ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ. ಭಕ್ತಿಯಿಂದ ನಾಲ್ಕು ದಿವಸದ ಭಾರತ ಕೇಳಿಕೊಂಡಾಗ ದಿಗ್ಗನೆ ಮಾದಪ್ಪ ಪ್ರತ್ಯಕ್ಷನಾಗಿ ಅಹಂಕಾರಕ್ಕಾಗಿ ಬೆಳೀತಿದ್ದಂತ ಕಾಳಮನ ಸೊಕ್ಕನ್ನು ಮುರಿಯಿತು. ಅವಳ ಕಟ್ಟಿರುವಂತ ನಲವತ್ತೊಂಬತ್ತು ಮನಗಳನ್ನು ಸುಟ್ಟು ಭಸ್ಮ ಮಾಡ್ತಾರೆ ಮಾದೇಶ್ವರ. ಎಲ್ಲವನ್ನ ಕಳಕಳ ಮೇಲೆ ಬುದ್ಧಿ ಬಂತು ಯಾರಿಗೆ? ಕಾಳಮನಿಗೆ. ಮಾದಪ್ಪನ ತಪ್ಪು ಮಾಡ್ಬಿಟ್ಟಿದ್ದೀನಿ, ದಯಮಾಡಿ ಕ್ಷಮಿಸು ಕಾಳಮ್ಮ. ನೀ ಮಾಡಿರೋ ತಪ್ಪಿಗೆ ಶಿಕ್ಷೆ ಏನು ಗೊತ್ತಾ? ಇಲ್ಲಿ ಸುಟ್ಟು ನಿಂತಿರುವಂತ ಈ ತಿಟ್ಟಿಗೆ ಕಾಳಮನ ತಿಟ್ಟು ಅಂತ ಹೆಸರು ಕೊಟ್ಟಿದ್ದೀನಿ. ನನ್ನ ಬೆಟ್ಟು ಬರೋ ಜನ ಈ ತಿಟ್ಟನ್ನ ಹತ್ತಿ ಇಳಿಬೇಕಾದ್ರೆ ಅವ್ರ ಅಂಗಾಲಲ್ಲಿ ಎಷ್ಟು ಬೂದಿ ಸವಿತದೋ ಅಷ್ಟು ನಿನ್ನ ಪಾಪ ಸವಿಲಿ ಹೋಗು. ನೋಡಿ, ಈಗ ನಾವು ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ತಾಳು ಬೆಟ್ಟದ ಹಿಂದ್ಗಡೆ ಒಂದು ದೊಡ್ಡದಾದ ಹಬ್ ತರ ಸಿಗುತ್ತೆ. ಬಸ್ ಪ್ರತಿಯೊಂದು ಹೋಗೋ ಬಸ್ಗಳು ವೆಹಿಕಲ್ಗಳು ಹತ್ತಿ ಇಳಿಸ್ತಾರೆ ನೋಡಿ, ಅದೇ ಕಾಳಮನ ತಿಟ್ಟು. ಆ ಕಾಳಮನ ತಿಟ್ಟನ್ನ ಹತ್ತಿಳಿದು ಬಿಟ್ರೆ ತಾಳ ಬೆಟ್ಟ ಸಿಕ್ತು ಅಂತಿರು ನಮ್ಮ ಈಗಿನ ಕಾಲದಲ್ಲಿ. ಮಾದಪ್ಪ ಬಂದ್ಬಿಟ್ರು ಎಲ್ಲಿಗೆ? ನಮ್ಮ ಕತೆ ಮೊಟ್ಟ ಮೊದಲು ನಾರದರು ಬಂದಿದ್ರು ಅಲ್ಲಿಗೆ. ಎಲ್ಲಿಗೆ? ಬೆಟ್ಕುರ್ಬರು, ಜೇನು ಕುರುಬರು, ಸೋಲುಗರು, ಕರಿಕಲ್ಲು ಜನ ಇದ್ರಲ್ಲ ಅಲ್ಲಿ ಬಂದ್ರು. ಏನ್ರಯ್ಯ ನಿಮ್ಮಲ್ಲಿ ನಿಮ್ಗೋಸ್ಕರ ನಾನು ಉತ್ತರ ದೇಶದ ಮಗ ಆಯ್ತು. ನಿಮ್ಮಲ್ಲಿ ಮುಖಂಡ ಯಾರು?
ನಾನೇ ಒಡೆಯ.
ಎಲ್ಲದಕ್ಕೂ ನೀವೇ?
ಹಾ.
ಹೆಸರು?
ದುಂಡು ದುಂಡು ಮದಯ.
ಕುಂಡ.
ದುಂಡ.
ಕುಂಡ.
ದುಂಡ ಒಡೆಯ, ದುಂಡ.
ಓ ದುಂಡ, ದುಂಡ. ಓಹೋ ಅಪ್ಪ ದುಂಡ, ಈ ಸ್ಥಳಕ್ಕೊಂದು ಹೆಸರು ಕೊಟ್ಟಿದ್ದೀನಿ ನೋಡು.
ಅಪ್ಪ. ಕರಿ ಒಡೆಯ.
ತಾಳು ಬೆಟ್ಟ ಅಂತ ಕರೆದಿದ್ದೀನಿ ನೋಡು.
ತಾಳು ಬೆಟ್ಟ ಅಂದ್ರೆ ಏನ್ ಸ್ವಾಮಿ?
ಏನಪ್ಪ?
ತಾಳು ಬೆಟ್ಟ ಅಂದ್ರೆ ಏನ?
ಕಾಡ್ ಕಾಡ್ ಜನ ಭಾಷೆ. ತಾಳು ಅಂದ್ರೆ ಎರಡರ್ಥ. ಒಂದು ಬಾಗಿಲು.
ಬೊಕಲು.
ಬಾಗಿಲು.
ಬೊಕಲು ಸ್ವಾಮಿ.
ಏ, ಬಾಗಿಲು ಕಡೆಯ.
ಬೊಕಲು ಸ್ವಾಮಿ.
ಕಾಡ್ ಜನ. ಇನ್ನೊಂದು ಅರ್ಥ ನಿಂತ್ಕೋ.
ನಿಂತಿಕೋ.
ನಿಂತ್ಕೋ.
ನಿಂತಿಕೋ.
ಸರಿ, ಏನೋ ಮಾಡ್ಕೋ ನಾ ಬರ್ತೀನಿ ಕಣಯ್ಯ.
ಹಾ ಅಪ್ಪ ಎಲ್ಲಿಗಪ್ಪ ಹೋಗೋದು ನೀನು ಮದಪ್ಪ?
ನಡುಮಲೆಗೆ
ವಾ ಬಿಡಪ್ಪ, ನಮ್ಗೆಲ್ಲ ಲಿಂಗದಾರಣೆ ಮಾಡಪ್ಪ ಮೊದ್ಲು.
ಲಿಂಗಾಣದ ನಲ್ಲಿ ಕೇಳ ಕಣಪ್ಪ, ಬೇಲೆ ಮೇಲೆ ಬಿಟ್ರೆ ಕಿತ್ಕೊಡೋದಕ್ಕೆ.
ಓ ಒಡೆಯ, ಇಷ್ಟೊತ್ತಿ ಧ್ಯಾನ ಮಾಡುತ್ತಿದ್ದೆ ಆತಕ್ಕ ನೀನ?
ಇಷ್ಟೊತ್ತೆಲ್ಲ ಇನ್ಮೇಲೂ ಧ್ಯಾನ ಮಾಡ್ಬೇಕು.
ಹಾ
ಮುಂದೆ ನಡುಮಲೆಗೆ ಹೋದ ಮಠವಾಗತ್ತೆ, ಮಠವಾದಾಗೆಲ್ಲ ನೀವು ಒಂದು ಲಿಂಗ ಪ್ರೋಕ್ಷಣೆ ಮಾಡಿಸ್ಕೊಳ್ಳಿ. ನಾ ಬರಲೇನಪ್ಪ ದುಂಡ?
ಬತ್ತಿ ಒಡೆಯ.
ನಾ ಬರ್ತೀನಿ ಕಣಯ್ಯ.
ಓ ಬಾ ಒಡೆಯ.
ತಾಳು ಬೆಟ್ಟ ಅಂತ ಹೆಸರು ಮಾಡಿ ಮಾಯ್ಕಾರ ಮಾದಪ್ಪ ಮುಂದೆ ಹೋದ. ಅದಕ್ಕೆ ತಾಳು ಬೆಟ್ಟ ಅಂತ ಈಗಲೂ ಹೋಗೋರು ಎರಡು ಅರ್ಥ ಅಂದ್ರೆ ಒಂದು ಬಾಗಿಲು, ಇನ್ನೊಂದು ನಿಂತು ಹೋಗೋದು ಅಂತ. ಅದಕ್ಕೆ ಪ್ರತಿಯೊಬ್ಬರು ಹೋಗೋರು ಅಲ್ಲಿ ವೆಹಿಕಲ್ ನಿಲ್ಸ್ಬಿಟ್ಟು ಧೂಪ ಹಾಕ್ಬಿಟ್ಟು ಕರ್ಪೂರ ಹಚ್ಬಿಟ್ಟು ಬೆತ್ತ ಬೆಟ್ಟ ಹತ್ತಾರೆ. ಬೆಟ್ಟ ಹತ್ತ ಶಕ್ತಿ ಕೊಡು ಮಾದಪ್ಪ ಅಂತ ಹೇಳ್ಕೊಂಡು. ಇನ್ನೊಂದು ಅರ್ಥ, ಬೆಟ್ಟಗಳು ಶುರುವಾಗುವಂತೆ ಹೆಬ್ಬಾಗ್ಲು ಅದು. ಆ ತಾಳು ಬೆಟ್ಟ ಅಂತ ಹೆಸರು ಮಾಡಿ ಮೊದಲಗಿರಿ ಹತ್ತಿರ್ಬೇಕಾದ್ರೆ ರಂಗನಾಥ ಕೈ ಹಿಡಿದು ಶಾಸ್ತ್ರ ಹೇಳ್ತಾನೆ ನೋಡಿ ಸ್ವಾಮಿ.
ಸ್ವಾಮಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಆಯ್ತಾ ಬಿಡು ಸ್ವಾಮಿ ಮದುವೆ.
ಏನು ನನ್ನ ಶಾಸ್ತ್ರ ನೋಡಿ ಎಂದ ನಾನು, ಮಾದಪ್ಪನ ಶಾಸ್ತ್ರ ನೋಡಿ ಎಂದಿದ್ದು.
ಮದ
ಕಥಾ ಮಾಡೋರ್ಗೆ ಯಾರು ಮದುವೆ ಮಾಡ್ದ ಸುಮ್ಮ ಕೂತ್ಕೊಳ್ಳ ಸುಮ್ಮ.
ಏ ಡಿಮ್ಯಾಂಡ್ ಅದ ಒಂಚೂರು.
ಕೈ ಹಿಡಿದು ಮಾದಪ್ಪನ ಕೈ ಹಿಡಿದು ರಂಗನಾಥ ಶಾಸ್ತ್ರ ಹೇಳಿದಕ್ಕೆ ರಂಗಸ್ವಾಮಿ ಒಡ್ಡು ರಂಗನ ಒಡ್ಡು ಅಂತ ಹೆಸರಾಯ್ತು. ನೋಡಿ, ನೀವು ತಾಳ ಬೆಟ್ಟ ಹತ್ತು ಬೆಟ್ಟ ಹತ್ತದ ಮೇಲೆ ಮೊದಲ ಬೆಟ್ಟ ಹತ್ತುತ್ತಿರ್ಬೇಕಾದ್ರೆ ಬಲಭಾಗಕ್ಕೆ ಅದು ಸಿಗುತ್ತೆ, ರಂಗಸ್ವಾಮಿ ಒಡ್ಡು ರಂಗನ ಒಡ್ಡು. ಅಂದ್ರೆ ಅಲ್ಲಿ ಕೂತ್ಕೊಂಡು ರಂಗಸ್ವಾಮಿ ಮಾದಪ್ಪನ ಕೈ ಹಿಡಿದು ಶಾಸ್ತ್ರ ಹೇಳಿದಂತೆ. ಈಗಲೂ ಅದು ಸ್ಥಳ ಇದೆ. ಅದು ಮಲೆ ಮಲೆಗಳಲ್ಲಿ ಎತ್ತರವಾದ ಮಲೆ ಆನುಮಲೆ. ಒಂದು ಆನೆ ತನ್ನ ಸೊಂಡಲನ್ನು ದಿಂಬ ಕೊಟ್ಟು ಇನ್ನೊಂದು ಆನೆ ತನ್ನ ಹಗಲವಾದ ಕಿವಿಗಳಿಂದ ಗಾಳಿ ಬೀಸಿದಕ್ಕೆ ಆ ಸ್ಥಳಕ್ಕೆ ಆನೆ ತಲೆದಿಂಬ ಅಂತ ಹೆಸರಾಯ್ತು. ಇರುವಂತೆ ಎಪ್ಪತ್ತೇಳು ಬೆಟ್ಟಗಳಲ್ಲಿ ದೊಡ್ಡ ಬೆಟ್ಟನೇ ಆನೆ ತಲೆದಿಂಬ. ಆ ಬೆಟ್ಟದ ಮೇಲೆ ಹತ್ತಿ ನಿಂತು ಬಿಟ್ರೆ ಗೋಪುರ, ಅಂತರಗಂಗೆ, ಸಾಲೂರು ಮಠ, ಪರಮಾತ್ಮನ ವಿಗ್ರಹ ಎಲ್ಲ ಕೈಲಾಸ ಕಂಡ ಕಾಣುತ್ತೆ ಅದು. ಆ ಕಡೆ ಉರುಳು ಬಿಟ್ರೆ ಬೆಟ್ಟ ಸೇರ್ಕೊಂಡ್ಬಿಡ್ತೀವಿ ಅಂತಿದ್ರು ಹಿಂದಿನ ಕಾಲದಲ್ಲಿ. ಮಾದೇಶ್ವರ ಸುಮ್ಮನೆ ಹಿಂತಿರುಗಿ ನೋಡಿದ್ರಲ್ಲ, ಕುಂತೂರು ಬೆಟ್ಟದ ಗುರುಕರಣಿ ಜ್ಯೋತಿ ಕಾಣ್ತಿತ್ತು. ಬಸವ ಸರ್ಪ ಬಿಟ್ಬಿಟ್ಟು ಬಂದಿದ್ರಲ್ಲ ಮಾದಪ್ಪ, ಅದ್ ಕಾಣ್ಬಿಡ್ತು. ಓಹೋ, ನಾನು ಈ ಜ್ಯೋತಿ ಕಾಣದಿರೋ ಸ್ಥಳಕ್ಕೆ ನಾನು ಹೋಗ್ಬಿಡ್ಬೇಕು ಅಂತ ಮಹದೇಶ್ವರರು ಆ ಆ ತಾನೇ ತರದೀಪದಿಂದ ಟಣ್ಣನೆ ಜಿಗಿದಿದ್ದಾರೆ ನಡುಮಲೆ. ಸುತ್ತಲೂ ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುಣಗುಂಜ ಎಪ್ಪತ್ತೇಳು ಮರಗಳ ಸುತ್ತಲೂ ಕಂಗೊಳಿಸ್ತಾ ಇತ್ತಲ್ಲ. ವಿಚಿತ್ರ ಏನಾಯ್ತು, ಮಾದಪ್ಪ ಅಲ್ಲಿಗೆ ಮಠ ಕಟ್ಟೋದಕ್ಕೆ ಅಂತ ಬರೋದು. ಆದ್ರೆ ಯಾರೊಬ್ರು ಮಠ ಕಟ್ಟಿ ಉದ್ಧಾರ ಮಾಡ್ಬಿಟ್ಟಿದ್ರಂತೆ. ಯಾರವರು? ಈಗಿನ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಸಾಲೂರು ಎಂಬ ಗ್ರಾಮದ ವಯಸ್ಸಾದ ಮುಪ್ಪಿನ ಷಡಕ್ಷರಿ ಗುರುಗಳು ಅಲ್ಲಿಂದ ನಡೆದು ಬಂದು ಇಲ್ಪ ದಾಸೋಹ ಕಟ್ಟಿರ್ತಾರಂತೆ. ಗುರುಗಳ ಹತ್ರ ಮಾದೇಶ್ವರ ಬರ್ತಾರೆ. ಗುರುಗಳೇ, ನಾನು ಮಾಡ್ಬೇಕಾದ ಕೆಲಸ ನೀವು ಮಾಡಿದೀರಾ, ನಾ ಬರ್ತೀನಿ ಗುರುಗಳೇ, ನಾನು ಹೋಗ್ತೀನಿ. ಇಲ್ಲ ಮಾದೇವ, ಅಧಿಕಾರವನ್ನ, ಒಂದು ಪುಣ್ಯಕಾರವನ್ನ ನಾನು ಮಾಡಿದ್ದೇನೆ, ನಡ್ಸ್ಕೊಂಡು ಹೋಗೋ ಜವಾಬ್ದಾರಿ ಏನದು? ಆಯ್ತು ಗುರುಗಳೇ ಅಂತ ಮಾತು ಕೊಟ್ಟರ ಜನರು ನಡ್ಕೊಂಡು ಹೋಗ್ತೀನಿ ಅಂತ ಅಷ್ಟರಲ್ಲಿ ಕುಸಿದು ಪ್ರಾಣ ಬಿಟ್ಬಿಟ್ರು ಗುರುಗಳು. ಗುರುಗಳೇ, ಕಷ್ಟಪಟ್ಟು ನೀವು ಕಟ್ಟರೆ ಮಠಕ್ಕೆ ನಿಮ್ಮ ಹೆಸರೇ ಇಡಬೇಕು, ನಿಮ್ಮ ಹೆಸರೇ ಶಾಶ್ವತವಾಗಿರ್ಬೇಕು. ಒಂದು ಕೆಲಸ ಮಾಡ್ತೀನಿ, ಕಾಡ್ ಜಾಲಿ ಮರ ಕಗ್ಲಿ ಮರವನ್ನ ತರದು ಮಾದಪ್ಪ ಮಠದ ಮಧ್ಯದಲ್ಲಿ ನೆಟ್ರಂತೆ. ಇದು ಮುಪ್ಪಿನ ಷಡಾಕ್ಷರ ಕಟ್ಟಿರ್ತಕ್ಕಂಥ ಮಠ, ಯಾವತ್ತು ಮುಪ್ಪಾಗದಿರಲಿ ಅಂತ ನೆಟ್ರು ಮರನ.
ಮಠ ಮುಪ್ಪಾದ ಮರ ಮುಪ್ಪು, ಮರ ಮುಪ್ಪಾದ ಮಠ ಮುಪ್ಪು ಅಂತ ಹೇಳಿ ನೆಟ್ಟಿದ್ದು ನೋಡಿ. ಮಾದಪ್ಪ ನೆಟ್ಟಿರೋ ಮರ ಈಗಲೂ ಬೆಟ್ಟದಲ್ಲಿ ಸಾಲೂರು ಮಠದಲ್ಲಿ ಹಾಗೇ ಇದೆ ಅದು. ಸುತ್ತ ಈಗ ಸರ್ಕಾರದಿಂದ ಗಾಜಿನ ಪೆಟ್ಟಿಗೆ ಮಾಡ್ಸಾರ ಅದಕ್ಕೆ, ಒಂದ್ ಗೆದ್ಲು ಕೂಡ ತಿಲ್ಲ ಅದಕ್ಕೆ. ಸಾವಿರ ವರ್ಷಗಳ ಇತಿಹಾಸ ಇರೋದು ಆ ಬೆಟ್ಟಕ್ಕೆ, ಆ ಒಂದು ಮರಕ್ಕೆ. ಮಾದಪ್ಪ ಇದ್ದಾಗ ನೆಟ್ಟಿರೋ ಮರ ಈಗಲೂ ಹಾಗೇ ಇದೆ ಅಂತ ನೋಡಿ, ಒಂಚೂರು ಏನೂ ಆಗಿಲ್ಲ. ಅದು ಪವಾಡ, ಅದು ಅದೊಂಥರ ವಿಶೇಷ. ಏನಂತ ಹೇಳಿ ನೆಟ್ಟಿದ್ದು ಗೊತ್ತಾ? ಮರ ಏನಾರೋ ಕೆಟ್ಟೋದ್ರೆ ಮಠನೂ ಕೆಟ್ಟೋಗ್ಬೇಕು, ಇಲ್ಲ ಮರನೇ ಚೆನ್ನಾಗಿದ್ರೆ ಮಠ ಚೆನ್ನಾಗಿರ್ಬೇಕು. ಈ ರೀತಿ ಹೇಳಿ ನೆಟ್ಟಿದ್ದಕ್ಕೆ ಯಾವ ರೀತಿ ಅವಗಡೆ ಆಗದೆ ಬೆಟ್ಟ ಕೈಲಾಸವಾಗಿದೆ. ಸಾಲೂರು ಮಠದಲ್ಲಿ ಏನೋ ಪರಮಾತ್ಮನ ಸಹಕಾರದಿಂದ ವಿಜೃಂಭಣೆ ನಡೀತು. ಇಲ್ಲಿ ಜೇನುಕೋಡಿ ಎಂಬ ಕ್ಷೇತ್ರದಲ್ಲಿ ಶಂಕಮ್ಮ ಎನ್ನುವ ಭಕ್ತೆ ಮಕ್ಕಳಿಗೋಸ್ಕರವಾಗಿ ಪರಮಾತ್ಮನಾದ ಮಾದಪ್ಪನ ಬೇಡ್ತಾಳಂತೆ. ಯಾವ ರೀತಿಯಾಗಿ ಪೂಜೆ ಮಾಡಿ. ವಿಶ್ವೇಶ್ವರ ಗಂಗಾಧರ ಉಮಾ ಮಹೇಶ್ವರ ದಯ ತೋರೋ ಕರುಣಾಳು ಮಹದೇಶ್ವರ ಪೊರೆಯೋ ಶಶಿಶೇಖರ ದೇವ ದಯ ತೋರೋ ಕರುಣಾಳು ಮಹದೇಶ್ವರ. ದೇವರಿಲ್ಲದ ಗುಡಿಗೆ ಪೂಜೆ ಇನ್ನೇಕು, ಹೂಬಿಡದ ಗಿಡಕ್ಕೆ ನೀರೆರೆವರೇನೋ. ದೇವರಿಲ್ಲದ ಗುಡಿಗೆ ಪೂಜೆ ಇನ್ನೇಕು, ಹೂಬಿಡದ ಗಿಡಕ್ಕೆ ನೀರೆರೆವರೇನೋ. ಹಾಲಿಲ್ಲದ ಪಶುವ ಶೋಷಿಪರೇನೋ, ತಾಯಾಗದವಳನ್ನು ಹೆಣ್ಣೆಂಬರೇನೋ. ಭಕ್ತಿ ಇಲ್ಲದ ಮೇಲೆ ತಾಮಸ ತಾನೇಕೆ, ಶಕ್ತಿ ಇಲ್ಲದ ಮೇಲೆ ಮಮತೆಯ ಮಾತೇಕೆ, ಕಣ್ಗಳಿಲ್ಲದ ಮೇಲೆ ಬೆಳದಿಂಗಳು ಏಕೆ, ಮಕ್ಕಳಿಲ್ಲದ ಮೇಲೆ ಬದುಕು ಇನ್ನೇಕೆ, ಮಕ್ಕಳಿಲ್ಲದ ಮೇಲೆ ಬದುಕು ಇನ್ನೇಕೆ. ದಯ ತೋರೋ ಕರುಣಾಳು ಮಹದೇಶ್ವರ ಪೊರೆಯೋ ಶಶಿಶೇಖರ ದೇವ ದಯ ತೋರೋ ಕರುಣಾಳು ಮಹದೇಶ್ವರ, ಆ ಮಹದೇಶ್ವರ ಬಾರೋ ಮಹದೇಶ್ವರ. ದಿಗ್ಗನ ಮಾದಪ್ಪ ಪ್ರತ್ಯಕ್ಷನಾದ. ಶಂಕಮ್ಮ, ನಿನಗೆ ಮಕ್ಕಳ ಫಲವಿಲ್ಲ, ಆದರೆ ಮೊದಲುಟ್ಟುವ ಎರಡು ಮಕ್ಕಳನ್ನು ನನಗೆ ಶಿಷ್ಯರ ಕೊಟ್ರೆ ನಿನ್ನ ಮಕ್ಕಳ ಭಾಗ್ಯ ಕೊಡ್ತೀನಿ ಅಂದ್ರು ಮಾದೇಶ್ವರರು. ಆಗಲಿ ಸ್ವಾಮಿ, ಸಾಯೋ ತನಕ ಬಂಜೆಯಾಗಿ ಸಾಯೋದಕ್ಕಿನ್ನ ಎರಡು ಮಕ್ಕಳೆತ್ತಿ ನೀನು ದತ್ತು ಕೊಡದ ಮೇಲೂ ಖಂಡಿತವಾದ ಕೊಡ್ತೀನಿ ಅಂದಾಗ ಆಶೀರ್ವಾದ ಮಾಡಿದ್ರು ಮಾದೇಶ್ವರರು. ಅವಳಿಗೆ ಆಶೀರ್ವಾದ ಮಾಡಿ ತಮಿಳುನಾಡು ಕಡೆ ತಲೆ ಮಾಡಿದ್ರು ಮಾದಪ್ಪ. ಅಲ್ಲೂ ಅನೇಕ ಪವಾಡಗಳ ಮೆರೆಸಿ ನನಗೆ ನಡುಮನೆಯ ಸರಿ ಅಂತ ಹಿಂತಿರುಗಿ ಬರುವಷ್ಟರಲ್ಲಿ ಶಂಕಮ್ಮನಿಗೆ ಎರಡು ಮಕ್ಕಳಾಗಿತ್ತು. ಹಸುಗೂಸುಗಳನ್ನು ತಂದು ಮಾದಪ್ಪನಿಗೆ ಒಪ್ಪಿಸ್ತಾಳಂತೆ, ಒಪ್ಪಿಸ್ಕೊಂಡ ನೋಡಯ್ಯ. ಹಸುಗೂಸುಗಳು ಎರಡನ್ನು ಕೊಟ್ಟಾಗ ಒಂದಕ್ಕೆ ಕಾರಯ್ಯ, ಇನ್ನೊಂದಕ್ಕೆ ಬಿಲ್ಲಯ್ಯ ಅಂತ ಹೆಸರು ಕೊಟ್ಟರು ಮಾದೇಶ್ವರರು. ಇವರಿಬ್ರು ನನ್ನ ಮುಟ್ಟಿ ಪೂಜೆ ಮಾಡೋ ಶಿಷ್ಯರಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರು. ಕಾರಯ್ಯ ಬಿಲ್ಲೆಯರು ದಿನೇ ದಿನೇ ಬೆಳೀತಾವ್ರೆ, ದೊಡ್ಡವರಾಗಿತ್ತು. ಇಲ್ಲಿ ತ್ರಿಶೂಲ ನೆನೆಸ್ಕೊಂಡ್ ಬಂದಿದ್ದಲ್ಲ ಮಾದಪ್ಪ, ಶ್ರವಣನ ಸಂಹಾರ ಮಾಡಬೇಕು ಅಂತ. ಯಾವ ಕೊಂಬಡಿಕ್ಕಿ ಪಾದದಾರಿಗೆ ಹೋಗಿದ್ದ ಶ್ರವಣನನ್ನು ಉಪಾಯ ಮಾಡಿ ಒಂದು ಪ್ರಪಾತಕ್ಕೆ ನೂಕಿ ಕೈಲಿಡಿದ್ರು ತ್ರಿಶೂಲದಿಂದ ಒಂದೇ ಸಾರಿ ಎದೆಗೆ ಢಮ್ಮನೆ ನಾಡ್ದ. ನಾಟದ ಕೊಳ್ಳೆ ಪ್ರಾಣ ಬಿಟ್ಟು ಬಿಟ್ನಲ್ಲ ಶ್ರವಣ. ಎಪ್ಪತ್ತೇಳು ಶಿವಭಕ್ತರನ್ನ ಕಲ್ಲು ಬಂಡೆ ಒಡಗಡೆ ಕೂಡ ಹಾಕಿದ್ದ. ಅವ್ರನ್ನೆಲ್ಲ ಬಿಡುಗಡೆ ಮಾಡಿದ್ರು ಮಾದೇಶ್ವರರು. ಬಿಡುಗಡೆ ಮಾಡಿ ಬರುವ ದಾರಿಲಿ ಹಳ್ಳದಲ್ಲಿ ಬಿದ್ದಿರುವ ಶ್ರವಣನ ಮೇಲೆ ಒಂದೊಂದು ಕಲ್ಲು ಒಂದೊಂದು ಸೊಪ್ಪು ಇಟ್ಬಿಟ್ಟು.